ಆಮೇಲೆ ನನಗೆ ಸ್ವಲ್ಪ ಶಿಕ್ಷಣ ಇಲಾಖೆ ಹತ್ತಿರ ಯಾಕೆ ಅಂತ ಹೇಳಿದರೆ, ಮಕ್ಕಳಿಗೆ ಎಜುಕೇಷನ್ ಕೊಡ್ತಾ ಇರಲಿಲ್ಲ. ತಂದೆ ತಾಯಿ ಹೊಲಕ್ಕೆ ಹೋಗೋರು, ಆ ಟೈಮಲ್ಲಿ ಮಗುನಲ್ಲಿ ಕರ್ಕೊಂಡು ಹೋಗೋರು, ಅಲ್ಲಿ ವಂಚಿತರಾಗೋರು ಈ ಮಕ್ಕಳು. ನಮ್ಮ ತಂದೆಯವರು ಅವಾಗ ಒಂದು ಕಾನೂನು ತಂದರು. ಮೋಸ್ಟ್ಲಿ ಇಲ್ಲೆಲ್ಲರೂ ಯಾರು ಸೀನಿಯರ್ ಇದ್ದರೆ ನಿಮಗೆ ಗೊತ್ತಿರುತ್ತೆ, 1 ರೂಪಾಯಿ ಯಾವ ಮಕ್ಕಳು ಶಾಲೆಗೆ ಹೋಗ್ತಾರೆ 1 ರೂಪಾಯಿನ ಸ್ಟೈಫಂಡ್ ಕೊಡೋರು. ಅದನ್ನ ಗಂಡಂದ್ರ ಕೈಲಿ ಕೊಡ್ತಿರ್ಲಿಲ್ಲ, ಯಾಕೆಂದರೆ ದಾರಿಯಲ್ಲಿ ಪ್ಯಾಕೆಟ್ ಅಂಗಡಿ ಸಿಗೋದು. ತಾಯಿಯವ್ರ ಕೈಲಿ ಕೊಡೋರು, ತಾಯಿಯವ್ರ ಹತ್ರ ಕುತ್ಕೊಂಡು ಜೀವನನೂ ಕೂಡ ಮಾಡ್ತಾಯಿದ್ರು. So earn while you learn ಅಂತ ಹೇಳಿ, ಅಂದರೆ ಕಲಿಬೇಕಾದ್ರೆ ದುಡಿಮೆ ಅಂತ ಹೇಳಿ ಒಂದು ಕಾರ್ಯಕ್ರಮ ಮುಂದಿನ ವರ್ಷ ನಾನು ತರ್ತಾ ಇದ್ದೀನಿ ಆ ಹೆಸರಲ್ಲಿ.
ಎಸ್, ಓಕೆ, ಮತ್ತಷ್ಟು ಪ್ರಶ್ನೆಗಳನ್ನ ತಗೋಣ.
ಸುಮ್ಮನೆ ನಿಮ್ಮ ಮಾಹಿತಿಗೆ ಹಂಚ್ಕೋಬೇಕು ಅಂತ ಹೇಳಿ.
ನಮಸ್ತೆ ಸರ್, ದಿಲೀಪ್ ಅಂತ ಹೇಳಿ ಸರ್. ಕಳೆದ ಬಾರಿಯ ಒಂದು ರಿಸಲ್ಟ್ ನೋಡಿದಾಗ, ಫಲಿತಾಂಶ ನೋಡಿದಾಗ PUCನಲ್ಲಿ 8% ಕಮ್ಮಿ ಆಗಿದೆ. ಅದ್ರ ಜೊತೆಗೆ ರಾಷ್ಟ್ರೀಯ ಕಲಿಕಾ ನೀತಿ, ರಾಷ್ಟ್ರೀಯ ಕಲಿಕಾ ಒಂದು ಕೆಪಾಸಿಟಿ ಕರ್ನಾಟಕದ್ದು ಕಮ್ಮಿ ಆಗ್ತಾ ಇದೆ. ಫರಾಕ್ ರಾಷ್ಟ್ರೀಯ ಸಮಿತಿ ಅಂತೇಳಿ ಅದರೊಳಗಡೆ ಒಂದು ರಿಪೋರ್ಟನ್ನೇ ಕೊಟ್ಟಿದೆ. ಅದ್ರ ಜೊತೆಗೆ 21,255 ಸರ್ಕಾರಿ ಶಾಲೆಗಳ ಛಾವಣಿಗಳು ಸೋರ್ತಾ ಇದ್ದಾವೆ. ಮೊದಲನೇ ಪ್ರಶ್ನೆ, 1,500 ಕೋಟಿ ರೂಪಾಯಿನ ಅಜೀಂ ಪ್ರೇಮ್ಜಿ ಅವರು ಸರ್ಕಾರ ಕೊಟ್ಟಿದ್ದಾರೆ, ಆದ್ರೂ ಸಹ 6 ದಿವಸ ಮೊಟ್ಟೆ ಕೊಡಕ್ಕಾಗ್ತಾ ಇಲ್ಲ ಅಂತಕ್ಕಂಥದ್ದು ಚರ್ಚೆ ಬಹಳ ನೆರ್ತಾ ಇದೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಿಮ್ದು ಥರ್ಡ್ ಕ್ವಶನ್ ಫುಲ್ ಸುಳ್ಳು.
ಅಲ್ಲ,
ನಾನು ಅಲ್ಲ, ಒಂದು ನಿಮಿಷ,
ಅಲ್ಲ, ಒಂದು
ಮೀಡಿಯಾದಲ್ಲಿ ಬಂದಿರೋದು ನಾವು ಹೇಳ್ತಾ ಇದ್ದೀವಿ
ಅಲ್ಲ,
ನಿಮಿಷ ಒಂದು ನಿಮಿಷ ಒಂದು
ಸರ್.
ನೀವು ಮೀಡಿಯಾದಲ್ಲಿ ಬಂದಿರೋದು ನಂಬಕ್ಕೆ ಹೋಗ್ಬೇಡ್ರಿ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನನ್ನ ಹತ್ರ ಬಂದು ಆಫೀಸಲ್ಲಿ ಕೂತ್ಕೊಳ್ಳಿ, ನಾನು ಲೆಕ್ಕ ಕೊಡ್ತೇನೆ.
ನೀವು ಮೀಡಿಯಾದಲ್ಲಿ ಕೂತ್ಕೊಂಡು ನೀವು ಮಾತಾಡ್ತಿದ್ದೀರಲ್ಲ ಸರ್,
ಅಲ್ಲ ಅಲ್ಲ, ಒಂದು ನಿಮಿಷ, ಮೀಡಿಯಾದವ್ರು ಎಲ್ಲ ಮೀಡಿಯಾದವರು ನಂಬೇಡಿ ಅಂತ.
ನೀವು ಮೀಡಿಯಾದಲ್ಲಿ ಕೂತ್ಕೊಂಡು ಮೀಡಿಯಾದಲ್ಲಿ ಬಂದಿದ್ದು ನಂಬೇಡಿ.
ಒಂದು ನಿಮಿಷ ನಿಮಿಷ, ಎಲ್ಲ ಮೀಡಿಯಾದಲ್ಲಿರೋರು ನಾನು ನೀವು ನಂಬ್ಕೊಂಡು ಕೂತ್ಕೊಳ್ಳೋದ್ರೆ ಅದು ನಿಮ್ಮ ಹಣೆ ಬರ, ನಾನೇನು ಮಾಡೋಕ್ಕಾಗಲ್ಲ.
ಹಾಂ, ಓಕೆ, ಒಂದು ನಿಮಿಷ.
ಸೋಣವರೆಲ್ಲ ನೀವು ಕರೆಕ್ಟಾಗಿ ತೋರಿಸ್ತೀರಿ ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಿಮಗೆ ಆ ಥರ ಕ್ಲಾರಿಫಿಕೇಷನ್ ಬೇಕಂದ್ರೆ ಇಲ್ಲ, ಒಳ್ಳೆ ಮೀಡಿಯಾದವರು ಕೆಲಸತಿ ತಪ್ಪು ತೋರಿಸ್ಬಿಡ್ತಾರೆ, ಗೊತ್ತಾಗದೆ ಏನಿಲ್ಲ ಹೇಳ. ಬಟ್ ನೀವು ನನ್ನ ಹತ್ರ ಬನ್ನಿ, ಅದು ತಪ್ಪು, ಸುಳ್ಳು. ಆಮೇಲೆ ಅಜೀಂ ಪ್ರೇಮ್ಜಿ ಅವ್ರದ್ದು, ಅವ್ರ ಜೊತೆಗೆ 200 ಜನರು ಕೆಲಸ ಮಾಡ್ತಾಯಿದ್ರು ನನ್ನ ಇಲಾಖೆಯಲ್ಲಿ.
ಓಕೆ
ನಾವು ಕೊಡ್ತಕ್ಕಂಥ 2 ಮೊಟ್ಟೆನೂ ಕೂಡ ಅವರೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಕ್ಲೀನಾಗಿ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತ. ಮೊಟ್ಟೆ ಅಲ್ಲ ಅದು, ಮೊಟ್ಟೆ ಇಲ್ಲಾಂದರೆ ಬಾಳೆಹಣ್ಣು ಇಲ್ಲ ಚೀಕಿ.
ಓಕೆ, ಚಿಕ್ಕಿ, ಹೌದು,
ಚೀಕಿನ ಏನಾಗ್ಬಿಡ್ತು, ವ್ಯವಹಾರ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರು ಕೆಲವರು. ನಾನು ಓಪನ್ ಆಗಿ ನಿಮಗೆ ಹೇಳ್ಬಿಡ್ತೀನಿ, ನೆಲ ಮೇಲೆ ಕೂತ್ಕೊಂಡು ಚೀಕಿ ಮಾಡಿ ಕಟ್ಟೆ ಎಲ್ಲ ಹಾಕಿ ಎಲ್ಲ ಮಾಡಿ ವೀಡಿಯೋಸು ಫೋಟೋಸ್ ಬಂತು. 2 ನಿಮಿಷದಲ್ಲಿ ಹೋಗಿ ಕ್ಯಾನ್ಸಲೇ ಮಾಡಿಬಿಟ್ಟೆ. ಯಾಕಂದ್ರೆ ಮಕ್ಕಳಿಗೆ ನೆಲ ಮೇಲೆ ಇರೋದು ತಿನ್ಸೋದಕ್ಕಲ್ಲ ನಾನು ಇರೋದಲ್ಲಿ.
ಎಸ್.
ಅಜೀಂ ಪ್ರೇಮ್ಜಿ ಅವರು ಅದನ್ನೇನು ಕೊಟ್ಟಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಮೊಟ್ಟೆ ಇಲ್ಲ ಬಾಳೆಹಣ್ಣು, ಮೊಟ್ಟೆ ಇಲ್ಲ ಬಾಳೆಹಣ್ಣು ಯಾಕೆ? ಮೊಟ್ಟೆ ಕೋಳಿ ಹಾಕುತ್ತೆ, ಬಾಳೆಹಣ್ಣು ಯಾರು? ರೈತರು.
ಗಿಡ ಬೆಳೆಸೋದು.
ಅವ್ರಿಗೆ ಉಪಯೋಗ ಆಗಬೇಕಾ ಬೇಡ? ಅಲ್ಲಿ ಕೂತ್ಕೊಂಡಿದ್ದಾರೆ ಹಿಂದೆ. ನಾಳೆ ದಿವಸ ಏಯ್ ಬಾಳೆಹಣ್ಣು ನಾನೇ ಹಾಕ್ತೀನಿ ತಗೊಳ, ಒಂದು 4-5 ಗೊಂಚಲು, ಅವ್ರಿಗೆ ದುಡ್ಡು ಬರಲಿ ಬಿಡಿ. ಆದರೆ ಇದು ಈ ಚಿಕ್ಕಿ ಏನಾಗುತ್ತೆ, 4 ಜನರು ಏಜೆಂಟ್ಸ್ ಹುಡ್ತಾರೆ ನಮ್ಮ ಪಕ್ಕ. ನನಗಂತೂ ನೆಂಟರು ಬೀಗರಿಲ್ಲ ತಗೊಳ್ಳಿ, ನಾನೆಲ್ಲ ದೂರ ಇಟ್ಬಿಟ್ಟಿದ್ದೀನಿ. ಆದರೆ ಇವತ್ತು ಸಂಬಳ ನೀವು ಕೊಡ್ತಾ ಇದ್ದೀರಿ, ಬೇಕಾದಷ್ಟಿದೆ, ಅದ್ರಲ್ಲಿ ದಾನನೂ ಮಾಡ್ತೀನಿ.
ಮತ್ತು ಖರ್ಚಿಗೆ ಏನು ಮಾಡ್ತೀರಿ? ಖರ್ಚಿಗೆ ಏನು ಮಾಡ್ತೀರಿ?
ಮೊನ್ನೆ ಮಾಸ್ತಿ ಸ್ಕೂಲಿಗೆ ಹೋಗಿ 5 ಲಕ್ಷ ನನ್ನ ಸಂಬಳದಲ್ಲಿ ಕೊಟ್ಟೆ. ನಮ್ಮಪ್ಪ ಮಾಡಿರೋದು ತೋಟ ಇದೆ, ಅದನ್ನ ಭಾಳ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಫಸಲು ಬರ್ತಾ ಇದೆ. ಲಾಸ್ಟ್ ಟೈಮ್ 40% ಲಾಸ್ ಆಯಿತು, ಮಳೆ ಜಾಸ್ತಿ ಆಯಿತು. ಅದೇನಾದ್ರು ಮತ್ತೇನಾದ್ರು ಲಾಸ್ ಆದರೆ ನಿಮ್ಮ ಹತ್ರನೂ ಬಂದು ಇಸ್ಕೊಂಡು ಹೋಗೋ ವ್ಯವಸ್ಥೆ ನಾನು ಮಾಡ್ತೀನಿ ಒಂದು. ಆಮೇಲೆ ಛಾವಣಿ ಸೋರೋದು ಒಂದು ತಿಳ್ಕೊಬೇಕು ಸ್ನೇಹಿತರೆ, ನೀವು ಇವತ್ತಿಂದ ಅಲ್ಲ ಇದು ಸಮಸ್ಯೆ. ಇಷ್ಟು ವರ್ಷದೊಳಗೆ ಕೊಡಬೇಕಾಗಿತ್ತು, ಕೊಡಲಿಲ್ಲ.
ಅದಕ್ಕೆ ನಾನು ಯಾರನ್ನೂ ಬ್ಲೇಮ್ ಮಾಡೋದಕ್ಕೆ ಹೋಗೋದಿಲ್ಲ. ಈಗ ಮುಂಚೆ ನೀವು ಅಧಿಕಾರದಲ್ಲಿದ್ದಿರಿ, ನೀವು ಮಾಡಲಿಲ್ಲ, ಈಗ ನನಗೆ ಕೊಟ್ಟಿದ್ರೆ ಆ ಲೆಕ್ಕನ ನನ್ನ ಮೈ ಮೇಲೆ ಹಾಕಕ್ಕೆ ಹೋಗಬೇಡಿ. ಅದನ್ನು ರಿಪೇರಿ ಮಾಡ್ಸೋದಾ ಇಲ್ಲ ಪರ್ಮನೆಂಟಾಗಿ ಸರಿ ಮಾಡ್ಸೋದಾ? ನೀವು ಕೊಡ್ತಕ್ಕಂಥ ಟ್ಯಾಕ್ಸು ಕರೆಕ್ಟಾಗಿ ಅನುಷ್ಠಾನ ಆಗಬೇಕು, ಇಲ್ಲ ವ್ಯವಸ್ಥೆಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಆದರೆ ನೀವು ಹೇಳಿದ ತಕ್ಷಣ ಈಗ ಆಯಿತು ಒಂದು ವಾಟರ್ ಪ್ರೂಫ್ ಮಾಡಿ ಸುಣ್ಣ ಬೆಣ್ಣ ಹೊಡೆದು ಬಿಡ್ತೀನಿ ಅಂದ್ಬಿಟ್ಟು ನಿಮಗೆ ಕ್ವಶನಿಗೆ ತೇಪ ಹಚ್ಚೋಕ್ಕೆ ನಾನು ಅದು ಮಾಡೋದಕ್ಕೆ ಹೋಗೋದಿಲ್ಲ. ನಾಳೆ ದಿವಸ ಸುಸಜ್ಜಿತವಾಗಿ ಇರಬೇಕು, ಮಕ್ಕಳು ಕೂಡ ಇರಬೇಕು. So it's a long long journey. ಇದು ಸ್ವಲ್ಪ ಅದು ಆದಷ್ಟು ಬೇಗ ನಾವು ಮಾಡ್ತಕ್ಕಂಥದ್ದನ್ನು ಮಾಡ್ತೀನಿ. ಪರ್ಸಂಟೇಜು you are wrong. ಯಾಕೆಂದರೆ ಲಾಸ್ಟ್ ಟೈಮು 53%ಗೆ ಬಂತು SSLC. ಸುಮ್ಮನೆ SSLC PUC ಎಲ್ಲ ಸೇಮ್ ಆ್ಯಾವ್ರೇಜ್. ಯಾಕೆಂದರೆ 20% ಕಾಪಿಂಗ್ ನಿಲ್ಲಿಸಿದೆ, ತಬಕ್ಕಂತ ಬಿದ್ದುಬಿಡ್ತು. ಅದನ್ನು ಹೋಲ್ಸಕ್ಕೆ ಹೋಗಬೇಡಿ. 8% ಇದೆಯಲ್ಲ, 8% ಅಲ್ಲ ಹೋದ ಸತಿ.
ಕಾಪಿ ನಿಲ್ಸಿದ್ದಕ್ಕೆ ರಿಸಲ್ಟ್ ಕಮ್ಮಿ ಆಯಿತು.
ಹೌದು, 100%.
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಪೂರ್ತಿ ಕೇಳಿಸ್ಕೊಂಬಿಡಿ, ಅವ್ರು ಏನು ಹೇಳ್ತಾರೆ ಕೇಳಿಸ್ಕೊಂಡು.
ಅರೆ ಏನು ಮಾತಾಡ್ತಾ ಇದ್ದೀರಾ? No, that's what I am trying to tell. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಕ್ಕಳಿಗೆ ಪಾಠ ಹೇಳ್ಕೊಡೋ ವ್ಯವಸ್ಥೆಯಲ್ಲೂ ತಪ್ಪಾಗ್ಬಿಟ್ಟಿದೆ ನನ್ನ ಇಲಾಖೆಯಲ್ಲಿ. ನಾನು ಬಂದ ಮೇಲಲ್ಲ, ಮುಂಚೆನೆ ಮಕ್ಕಳಿಗೆ ಈಗ ಎಲ್ಲ ಟೀಚರ್ಸು ಕೂಡ ಇಲ್ಲಿ ಟೀಚರ್ಸ್ ಇದ್ದೀರಿ ಅಂತೇಳಿ ಭಾವಿಸ್ತೀನಿ, ಅವರಿಗೆಲ್ಲ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಇವರಿಲ್ಲದೆ ಇರ್ಬೋದು, ಯಾರೋ ಒಬ್ರು ಹೇಳ್ಕೊಡದೆ ಇರೋರು ಮಕ್ಕಳನ್ನ ಕಾಪಿ ಹೊಡೆದು ಪಾಸ್ ಮಾಡಿಸಿರೋದು ಎಷ್ಟೋ ಒಬ್ರು ಬೇರೆ ಬೇರೆ. ನಾನು ಅದು ಬೇಡ, ಚರ್ಚೆ ಬೇಡ. ನಾನು ಡಿಜಿಟಲ್ ಸ್ಕ್ರೀನನ್ನು ಯಾಕೆ ಹಾಕ್ತಾರೆ ಹೊರಗಡೆ ಎಂತ ಅಲ್ಲಿ ವಿನೈಲ್ ಸ್ಕ್ರೀನ್ನ, ಅದ್ರ ಬಗ್ಗೆ ನಾನು ಹೇಳಲ್ಲ. ಟೀಚರ್ಸ್ ಸಪ್ರೇಟ್ ಬಂದಾಗ ಅಸೋಸಿಯೇಷನ್ ಅವ್ರ ಜೊತೆಗೆ ಮುಕ್ತವಾಗಿ ನಾನು ಮಾತಾಡ್ತೀನಿ. ಗ್ಯಾರಂಟಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಆ ತಪ್ಪು ಹಾದಿನ ಮಕ್ಕಳ ಇಲಾಖೆಯಲ್ಲಿ ಬೇರೆದು ಗೊತ್ತಿಲ್ಲ ನನಗೆ, ನಾಳೆ ಕೊಟ್ಟಾಗ ಇಲ್ಲ ಕೊಡದೇ ಇದ್ದಾಗ. ಆದರೆ ಈ ಇಲಾಖೆಯಲ್ಲಿ ಹಂಗೆ ಮಾಡೋದಿಲ್ಲ. 8% ಕಮ್ಮಿ ಅಲ್ಲ, 12% ಜಾಸ್ತಿ ಆಗಿದೆ ಫಾರ್ ಒರಿಜಿನಲ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.